Hi friends, welcome back to information with YB YouTube ಚಾನಲ್ಗೆ ಸದಾ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ. ಸೊ ಫ್ರೆಂಡ್ಸ್, ಈ ದಿನ ನಾನು ನೀವು ನಾ ಹೇಳೋದ ಬೇಡ, ಟೈಟಲ್ ಹಾಗೂ ತಮ್ಮನ್ನೆಲ್ಲ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ನೀವು ವಾಟ್ಸಪ್ಪಲ್ಲಿ ಆನ್ಲೈನಲ್ಲಿರೋದು ಯಾರಿಗೂ ಶೋ ಆಗಬಾರ್ದು ಅಂತಂದರೆ, ನಾವು ಇವಾಗ ವಾಟ್ಸಪ್ಪಲ್ಲಿ ಇರ್ತೀವಿ, ಅಲ್ಲಿ ತೋರಿಸ್ತಾ ಇರುತ್ತೆ ಲಾಸ್ಟ್ ಸೀನ್ ಯಾವಾಗ ನಾವು 5 ಗಂಟೆಗೆ ಲಾಸ್ಟ್ ಸೀನ್ ಹೊರಗಡೆ ಆನ್ಲೈನಿಂದ ಹೊರಗಡೆ ಹೋಗಿದ್ರೆ 5 ಗಂಟೆ ಅಂತ ತೋರಿಸುತ್ತೆ ಲಾಸ್ಟ್ ಸೀನ್ ಅಂತ. ನಂತರ ನಾವು ಆನ್ಲೈನಲ್ಲಿ ಇರಬೇಕಾದ್ರೆ ನಾವು ಎಷ್ಟು ಗಂಟೆ ಗಂಟ ಆನ್ಲೈನಲ್ಲಿದ್ದೀವಿ ಹಾಗೂ ಆನ್ಲೈನಲ್ಲಿದ್ದೀವಾ ಅಥವಾ ಇಲ್ಲ ಅಂತೇಳಿ ತೋರಿಸ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಜಾಸ್ತಿ ಹೊತ್ತು ತಡ ಮಾಡ್ದೇ ಅದನ್ನು ಯಾವ ರೀತಿ ಕಾಣಿಸ್ದ ಹಾಗೆ ಮಾಡೋದು ಅಂತ ನಾವು ಇವಾಗ ಕಲಿಯೋಣ. ಇದಕ್ಕಾಗಿ ನಾವು ವಾಟ್ಸಪ್ನ ಓಪನ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಇದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ Subscribe ಬಟನ್ನ ಪ್ರೆಸ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ಮಾಡೋದ್ರಿಂದ ನಾವು ಹಾಕುವ ಹೊಸ ಹೊಸ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ ಅಂತ ಹೇಳ್ತೇನೆ. ಸೊ ಫ್ರೆಂಡ್ಸ್, ಇದಕ್ಕಾಗಿ ನೀವು ಫಸ್ಟು 3 ಡಾಟೆಡ್ ಲೈನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಅಂತಂದರೆ ಇಲ್ಲಿ ಕ್ಯಾಮ್ರಾ ಪಕ್ಕ ಇರುತ್ತೆ ನೋಡಿ, ಇಲ್ಲಿ ಫಸ್ಟಲ್ಲಿ ವಾಟ್ಸಪ್ಪು ಅಂತ ಇರುತ್ತೆ, ಇಲ್ಲಿ ಸ್ಕ್ಯಾನ್ ಟಪೆ ಕ್ಯಾಮ್ರಾ ಅಂತ ಬರುತ್ತೆ. ಇಲ್ಲಿ 3 ಡಾಟೆಡ್ ಲೈನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸೆಟ್ಟಿಂಗ್ಸ್ ಒಳಗಡೆ ಹೋಗಿ ಇಲ್ಲಿ ಪ್ರೈವೇಸಿ ಬ್ಲಾಕ್ ಕಾಂಟ್ಯಾಕ್ಟ್ ಅಂತ ಇದೆ, ಇದನ್ನು ಪ್ರೆಸ್ ಮಾಡಿ. Who can see my personal info ಅಂತ ಇದೆ, ಲಾಸ್ಟ್ ಸೀನ್ ಆನ್ಲೈನ್ ಎವ್ರಿ one ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. Who can see my last seen ಅಂತ ಇದೆ, ಲಾಸ್ಟ್ ಸೀನ್ ಅಂತ ಇದೆ. ಸೊ ಫ್ರೆಂಡ್ಸ್, ಇದು ನಿಮ್ಮದು ಎವ್ರಿ ಒನ್ ಅಂತ ಸೆಲೆಕ್ಟ್ ಆಗಿದ್ದರೆ ನಿಮಗೆ ಅಲ್ಲಿ ಶೋ ಆಗ್ತಾ ಇರುತ್ತೆ, ಇವರು ಯಾವಾಗ ವಾಟ್ಸಪ್ಪಿಂದ ಆನ್ಲೈನ್ ಹೋಗಿದ್ದಾರೆ ಅಥವಾ ಇವಾಗ ಆನ್ಲೈನಲ್ಲಿ ಇದ್ದಾರೋ ಅಥವಾ ಇಲ್ಲವೋ ಅಂತೇಳಿ ತೋರಿಸ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಇದನ್ನು ನೀವು ನೋ ಬೇಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Who can see when I am online ಅಂತ ಇದೆ. ಸೊ ಇದಕ್ಕೂ friends same as last seen ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ, ಇದನ್ನು ಓದ್ಕೊಳ್ಬೋದು. ನೆಕ್ಸ್ಟ್ ಬ್ಯಾಕ್ ಬನ್ನಿ.
ಸೊ ಫ್ರೆಂಡ್ಸ್, ಇಲ್ಲೊಂದು ಚಾರ್ಟ್ ಇದೆ, ಇದರೊಳಗಡೆ ಹೋಗ್ತೀನಿ ನಾನು. ಇವಾಗ ಅವ್ರದ್ದು ತೋರಿಸ್ತಾ ಇಲ್ಲ. ನಾವು ಇದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಇದೆ, ಏನಂತಂದರೆ ನಾವು ಬೇರೆ ಅವರು ಒಂದು ಆನ್ಲೈನಲ್ಲಿ ಇದ್ದಾರೋ ಅಥವಾ ಇಲ್ವೋ ಅಂತಂದು ಚೆಕ್ ಮಾಡೋಕ್ಕೆ ಇದರಲ್ಲಿ ಆಗಲ್ಲ. ಸೊ ಫ್ರೆಂಡ್ಸ್, ನೀವು ಚೆಕ್ ಮಾಡ್ಕೊಳ್ಬೇಕಾದ್ರೆ ಇದನ್ನು ಆಫ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್. ಸೊ ಫ್ರೆಂಡ್ಸ್, ಇವತ್ತಿನ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Subscribe ಆಗಿ ಅಂತ ಕೇಳ್ಕೊಳ್ತೇನೆ. ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.